हा चला चला मी घेतो.
ಎಲ್ಲಗ ಸ್ವಲ್ಪ
Hi friends, welcome to my day one vlog. ನಾಳೆ ಏನಪ್ಪ ಅಂದ್ರೆ ದಸರಿ ಅದ. ಸೊ ಇವತ್ತು ನಾನು ನಡೆದ ಅರ್ಬಿ ತಗೊಲಕ್ಕ ಬರ್ರಿ, ನಿಮಗೆ ತೋರಿಸ್ತಾ. ಇವ್ರು ಇರು ಭಾಯ್, ಒಂದ್ ಗಂಟೆ ಆಯ್ತು ತಿರ್ಗ್ಲತ್ತಾರ ಅವ್ರ ಹಿಂದೆ. ಮತ್ತೆ ನಡ್ದದ ಭಾಯ್? Hi guys. ಒಂದ್ ಗಂಟೆ ಬಾದ್ ಈಗ ಸಿಕ್ಕುತ್ತು. ಈಗ ಮಹಾರಾಜ್ ಬಿ ನಿಂತಾರ ನೋಡ್ರಿ. ಈಗ ಆಗಿನ ಹಿಡಿದ್ರು ಒಂದ್ ಗಂಟೆ ಆಯ್ತು. ಈಗ ಮಮ್ಮಿ ಬಿ ನಿಂತಾಳ. ಪೈಲೆ ನಂಗೆ ಉಳ್ಳಕ್ ನೀ
ಅವನ ತುಂಬ್ಕೊಂಬರ್ತಾಳ ಹಂಗೆ.
ಇದು
ಇಲ್ಲಿಗಿತ್ತ.
हा चला चला मी घेतो.
ಅಕ್ಕಿ ಸೋಬ ಥೋಡೆ ಜೋಗ.
One hour later.
Friends, ಅಡಿಗೆ ತುಂಬದ್ವಿ ಆಯ್ತು, ಊಟ ಬಿ ಆಯ್ತು. ಏನ ನಡೆದೆ ಹೊರಗ ಹೊರಗೆ ಹೋಗಣ್ಕಿ ತೋರಿಸ್ತಾ ಎಲ್ಲ ಹೋಯ್ತ ಅಂತ. ಫ್ರೆಂಡ್ಸ್, ತಿರ್ಕೋತ ಬಂದು ನೋಡ್ರಿ ಹೊಸಮುರ್ಕು ಅರ್ಬಿ ತಗೊಳಕ್ ಹೋಗೋದಿಲ್ಲ. ನಮ್ ದೋಸ್ತ ಹೊಂಟನ. ಇವನ್ ನೋಡ್ರಿ ನಮ್ ದೋಸ್ತ. ಅಣ್ಣ, ಯಾಕೆ ಬಂದಿ?
ಜಸ್ಟ್
ಹ್ಮ್ ಇವನಿಗೆ ಕರ್ಕೊಂಡು ಹೋಗ್ರಿ.
ಹೋಗದ್ದ ಎಲ್ಲ ಉದ್ಗಿರ್ ಉದ್ಗಿರ್ ಹೊರಕ್ಕೆ ಮಾರ.
ಎಲ್ಲಿ ಹೋಗ್ರಿ? ಎಲ್ಲಿ ಹೋಯ್ತೀವಂತ ಮುಂದ್ ನೋಡ್ರಿ. ಎಲ್ಲಿ ನಡೆದಿವಣ ಈಗ ಫೈನಲಿ?
ಈಗ ಉದ್ಗಿರ್ಕ್ ಹೋಗದ್ದ. ವಿಡಿಯೋ ಬಂದ್ ಮಾಡಿ ಸ್ವಲ್ಪ ಎಲ್ಲ ಎಲ್ಲಗ ಸ್ವಲ್ಪ
ಉದ್ಗೀರ್ ನಡೆದೇವು, ಹೋಗಪ್ಪರಿ ಸಿಗ್ತೇವೆ ನೀವು.
ಕೊಡ್ತಲ್ಲ.
ನಿಮಗೆ ಎಲ್ಲ ಜರ ಹಾಫ್ ಐತಿ ನೋಡು ಗಾಡಿ, ಅಲ್ಲಿ ತೋರ್ಸ್ಕೊಂಡ್ ನಡಿ. ಫ್ರೆಂಡ್ಸ್, ಗಾಡಿ ಬಾರ್ ಬಾರ್ ಬಂದ್ ಬೀಳತ್ತದ, ತೋರ್ಸ್ಕೊಂಬರ್ ಪೈಲೆ ಇಲ್ಲಿ. ಮೈ ಕನ್ನಡಿ ಬಿ ವಂಕಾಲತ್ತ, ಅದು ಬಿ ನೋಡ್ರಿ ಬಂದಾಯ್ತು ನೋಡ್ರಿ. ಫ್ರೆಂಡ್ಸ್, ಗಾಡಿ ತೋರ್ಸ್ಕೊಲಕ್ ಬರ್ರ ಅಂದಿಲ್ಲ, ನಮ್ ದೋಸ್ತಂದ ಅದ ನೋಡ್ರಿ ಇದು ಶಾಪ್.
ಜರ ಫೋಟೋ ಹಿಡ್ಕೊರಿ ನಾವು
ನಮ್ ದೋಸ್ತ್ ಬ್ರೋ ಜರ ಇದು ಜರ ಕನ್ನಡಿ ಇದು ಆಗ್ಯದ. ಈಗ
ಸರ್ವಿಸಿಂಗ್ ನಂಬರ್ ಯಾಕೆ ಮಾಡ್ತದ.
ಎಲ್ಲಾ ಕೆಲಸ ಭಾರಿ ಮಾಡ್ತಾನ ನೋಡ್ರಿ. ಗಾಡಿಗಳು ಮಾಡಿಫೈ ಮಾಡಿದ್ರ ಬಿ ಇವನ್ ಬಲ್ ಬರ್ರಿ, ನಮ್ ದೋಸ್ತ್ ಬಾ ಭಾರಿ ಮಾಡ್ತಾನೆ ಎಲ್ಲ. ಫ್ರೆಂಡ್ಸ್, ಗಾಡಿ ಚಂದ ಐತ್ ನೋಡ್ರಿ. ಹಾಫ್ ಆಗೋದು ಅದು ಸರ್ವಿಸಿಂಗ್ ಮಾಡ್ಬೇಕಂತ. ಈ ಸದ್ಯ ಇದು ಒಂದ್ ಕನ್ನಡಿ ಒಂದ್ ಚಂದ ಮಾಡ್ಕೊಟ್ಟನು. ಹೋಗರಿ ಡೈರೆಕ್ಟ್ ಡೈರೆಕ್ಟ್ ಹೋಗರಿ. ಚಾ ಕುಡಿಲಕ್ ನಿಂತನ್ ನೋಡ್ರಿ. Friendship tea point. Suraj Bhai ನೋಡ್ರಿ ನಮ್ ಫೇವ್ರೇಟ್. ಇವ್ರದ್ದು ಚಾ ದುಕಾನ್ ಅದ, ಚಾ ಹೋಟೆಲ್ ಅದ, ನಂಬರ್ ಏಕು. ಬರ್ರಿ ಆಗ್ಬಿ.
ಫ್ರೆಂಡ್ಸ್, ಫೈನಲಿ ಉದ್ಗಿರ್ ಬಂದೇವ್ ನೋಡ್ರಿ. ಇಲ್ಲಿ ನಮ್ದು ಸುಪ್ಪು ಹೊಂಟನ, ನಿಮಗೆ ತೋರಿಸ್ತಾ ಸುಪ್ಪು ಯಾರವ ಬರಣಕಿ ತೋರಿಸ್ತಾ ನಿಮಗೆ. ಹಾಯ್ ಮಾಡು, ಇಲ್ಲ ಹಾಯ್ ಮಾಡು. ಚುಪ್ಪುಗೆ ಹ್ಯಾಂಡ್ ರೈಸ್ ಕೊಡ್ತೇವೆ. ಐಸ್ ಕ್ರೀಮ್ ನಂಗೆ ನಂಗೆ ಬಿ ಕೊಡು.
ಹೋಗದ ಅರ್ಬಿ ತರ್ಲಾಕ.
ಫ್ರೆಂಡ್ಸ್, ಇವನಿಗ ಇಲ್ಲಿ ಪೊಲೀಸರು ಭಾಳ ಅವ ಅಂತ.
ಅದಕ್ಕೆ ಹೊಂಟವ ಅದ್ರ ಕಡೆ ತಲೆ.
ಫ್ರೆಂಡ್ಸ್, ಅಂಜಿಕೆ ಹೊಂಟವಂತ ಇವನಿಗ, ಪೊಲೀಸರು ಭಾಳ ಅವ, ಅದಕ್ಕೆ ಹೆಲ್ಮೆಟ್ ಹಾಕೊಲತ್ತನ.
ತೆಗೆದು ತೆಗಿ ತೆಗಿ.
ರೈಟ್. ಹ್ಮ್ ಗರಂ ಗರಂ ಆಗ್ಯದ ನೋಡಿ. ಈಗ ಹಾಕೊಂಬಲ್ಲ ಅಂತ ಈಗ ಮತ್ ಯಾನ್ ನಡಸ್ತಾನ ಏನೋಪ್ಪ ಇವ.
In three hundred meters, make a U-turn at Vikas Nagar Road.
Friends, ಈಗ ಬಂದೇವ್ ನೋಡ್ರಿ ವೈಫೈ ಅಂತ ದುಕಾನ್ ಹೆಸರು ಅದ. ಬಸ್ ಇಲ್ಲ ಬೈ, ಅರ್ಬಿ ತಗೊಂಬದ್ ಕ್ಯಾನ್ಸಲು. ಇಷ್ಟು ಫುಲ್ ಅದ ರಶ್ ರಶ್ ನಿಮಗೆ ತೋ ನೋಡಿರ್ಬೇಕು ನೀವು. ನಮ್ ಕಮಲರೇ ಬೆಸ್ಟ್ ಅದ, ಕಮರ್ಕೆ ತಗೊಂಬರ್ರಿ.
ಇವು ಎಲ್ಲಿಂದ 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 ಬಂದು
ಎಲ್ಲಿ ತಗೊಂಬರ್ರಿ?
ಕನ್ನಡ ಸಂಬಂಧ.
ಅಲ್ಲಿ ಯಾನ್ ಬಿ ಸುಧಾರಿಸಲಾಗ ಅದು ಒಬ್ಬರು ಇಲ್ಲ ಏನಿಲ್ಲ. ಯಾನ್ರ ಶಂಬರ್ ಊರ್ ಶಂಬರ್ ಮಂದಿ ಬಂದವಲ್ಲಿ. ಕವರ್ ತಗೊಂಬರ್ ಬೈ, ಕವರ್ ಹೋದ ತೋರಿಸ್ತ ನಿಮಗೆ. ಫ್ರೆಂಡ್ಸ್, ಕಮಲಾರ್ದಾಗ ಬಂದೆವು. ಕಮಲಾರ್ದಾಗ ಎಲ್ಲಿ ಬಂದೇವು ನೋಡ್ರಿ, ನೀವೇ ನೋಡ್ರಿ, ತೋರಿಸ್ತಾ ನಿಮಗೆ. ಫ್ರೆಂಡ್ಸ್, ಈಗ ಬಂದೇವು ನೋಡ್ರಿ ಕಮಲಾರ್ದಾಗ ನ್ಯೂ ಲುಕ್ ಅಂತದ ದುಕಾನು, ನೋಡ್ರಿ ಬರ್ರಿ. ಬ್ರೋ, ಇಲ್ಲಿ ಪಸಂದ್ ಇಲ್ಲ, ಬೇರೆ ತಲ್ಲಿ ಹೋಯ್ತೇವು, ತೋರಿಸ್ತೀವಿ ನಿಮಗೆ. ಬ್ರೋ, ಮುಂಜಾನೆ ಹಿಡಿದ್ರು ಒಂದ್ ಜೋಡ್ ಅರ್ಬಿ ಕಡಿಂದ ಸೈಲ್ ಅದಿದೇವು. ಅಲ್ಲಿ ಇಲ್ಲಿ ಒಂದ್ ಬಿ ಪಸಂದ್ ಬರ್ಲೋಗ್ಯಾವ. ಈಕ ಅಣ್ಣ ಏನಂತಿ ಕಮೆಂಟ್ ಇದ್ರ ಮೇಲೆ?
ಬೇಕಾರ ಬೇಕಾರ.
ಈ ಲಾಸ್ಟ್ ಫೈನಲ್ ಮಾಡಿದೆವು. ಸರ್ಕಾರ ಅಂತದ ಇಲ್ಲಿ ಕಮಲಾರ್ದಾಗ ಹೊಸದಾಗ್ಯದ. ಇಲ್ಲಿ ಫೈನಲ್ ಮಾಡಿ ಪಕ್ಕ ಇಲ್ಲೇ ತಗೋತೇವು.